ವಿಜಯನಗರ ಜಿಲ್ಲೆ ಕೊಟ್ಟೂರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆಯ ಸುಂಕದಕಲ್ಲು ಗ್ರಾಮ ಅಸ್ತಿತ್ವಕ್ಕೆ ತರಲಾಯಿತು. ಪಟ್ಟಣದ ಶ್ರೀ ಗುರು ಮರಿಕೊಟ್ಟೂರೇಶ್ವರ ದೇವಸ್ಥಾನದ ಆವರಣದಲ್ಲಿ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಕೋಡಿಹಳ್ಳಿ ಎನ್. ಭರಮಣ್ಣರವರ ನೇತೃತ್ವದಲ್ಲಿ ಗ್ರಾಮ ಘಟಕದ ಪದಾಧಿಕಾರಿಗಳ ಆಯ್ಕೆ ಮಾಡುವ ಮೂಲಕ ಸುಂಕದಕಲ್ಲು ಗ್ರಾಮ ಘಟಕ ಅಸ್ತಿತ್ವಕ್ಕೆ ತರಲಾಯಿತು. ಸಂಘದ ಹಸಿರು ಶಾಲನ್ನು ಪದಾಧಿಕಾರಿಗಳಿಗೆ ಹಾಕುವುದರ ಮೂಲಕ ಗ್ರಾಮ ಘಟಕದ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ನೂತನ ಅಧ್ಯಕ್ಷರಾಗಿ ಎಚ್. ಚೆನ್ನಬಸಪ್ಪ, ಉಪಾಧ್ಯಕ್ಷರಾಗಿ ಜಿ. ಮೂಗಣ್ಣ, ಉಪಾಧ್ಯಕ್ಷರಾಗಿ ಎಚ್. ಬಸವರಾಜ್, ಪ್ರಧಾನ ಕಾರ್ಯದರ್ಶಿಯಾಗಿ ಕೆ. ಹೊನ್ನೂರಪ್ಪ, ಎಚ್. ಕಾರ್ಯದರ್ಶಿ ರಮೇಶ್, ಖಜಾಂಚಿಯಾಗಿ ಎಚ್. ಕರಿಬಸಪ್ಪ, ಉಪ ಖಜಾಂಚಿ ಜಿ. ಜಗದೀಶ್, ಸಂಚಾಲಕರಾಗಿ ಬಿ. ಸುಬ್ರಹ್ಮಣ್ಯ, ನಾಗರಾಜರವರನ್ನು ಆಯ್ಕೆ ಮಾಡಲಾಯಿತು. ನಂತರ ರಾಜ್ಯ ಉಪಾಧ್ಯಕ್ಷರಾದ ಕೋಡಿಹಳ್ಳಿ ಎನ್. ಭರಮಣ್ಣ ಮಾತನಾಡಿ, ಯಾವುದೇ ರಾಜಕೀಯ ಪಕ್ಷಗಳ ಪರ ವಿರುದ್ಧ ನಿಲ್ಲುವುದು ಸಂಘಟನೆಯ ಮುಖ್ಯ ಉದ್ದೇಶವಲ್ಲ. ರೈತ ಸಂಕಷ್ಟದಲ್ಲಿದ್ದಾಗ, ಅನ್ಯಾಯಕ್ಕೊಳಗಾದಾಗ ರೈತರ ಪರ ಧ್ವನಿಯಾಗಿ ನ್ಯಾಯಕ್ಕಾಗಿ ಕಾನೂನು ರೀತ್ಯ ಹೋರಾಡಿ ನೊಂದವರಿಗೆ ನ್ಯಾಯ ಕೊಡಿಸುವುದೇ ನಮ್ಮ ಸಂಘಟನೆ ಉದ್ದೇಶವಾಗಿದೆ ಎಂದರು. ಗ್ರಾಮೀಣ ಭಾಗದ ರೈತರಿಗೆ ಧ್ವನಿಯಾಗಿ ನ್ಯಾಯದ ಪರ ನಿಂತು ಅವರಿಗೆ ಕೆಲಸಗಳನ್ನು ಮಾಡಿಕೊಡಬೇಕಿದೆ. ಗ್ರಾಮದ ರೈತರ ಕೆಲಸಗಳು ಮಾಡಿಕೊಡುವುದರಲ್ಲಿ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಅನಗತ್ಯ ವಿಳಂಬ ಮಾಡಿದಲ್ಲಿ ರೈತರ ಪರ ನೆರವಿಗೆ ನಿಲ್ಲಬೇಕು. ನೊಂದ ರೈತರ ಪರ ಹೋರಾಟಕ್ಕೆ ಇಳಿದು ರೈತರಿಗೆ ನ್ಯಾಯ ಒದಗಿಸಿ ಕೊಡಿಸುವಲ್ಲಿ ಯಶಸ್ವಿಯಾಗಬೇಕಾಗಿದೆ ಎಂದರು. ಸಂಘದ ಕೊಟ್ಟೂರು ತಾಲೂಕು ಘಟಕದ ಪದಾಧಿಕಾರಿಗಳು ಹಾಗೂ ವಿವಿಧ ಗ್ರಾಮ ಘಟಕಗಳ ಪದಾಧಿಕಾರಿಗಳು ಇದ್ದರು. News bureau VG Rishabhendra, Kudligi.
ಇವತ್ತು ಕೊಟ್ಟೂರ ಟೌನಿನಲ್ಲಿ ನಮ್ಮ ಮರಿಕೊಟ್ಟೇಶ್ವರ ಗುಡಿ ಹತ್ರ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರ ನೇತೃತ್ವದಲ್ಲಿ ಎನ್ ಭರಮಣ್ಣನ ಮುಖಾಂತರ ಸುಂಕಲ ಗ್ರಾಮದವರು ರೈತರಾದ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿ, ಕಾರ್ಯದರ್ಶಿಗಳು
ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿ, ಕಾರ್ಯದರ್ಶಿಗಳು ಎಲ್ಲರೂ ಸೇರಿ
ಎಲ್ಲರೂ ಸೇರಿ ಇವತ್ತು ಪ್ರಮಾಣ ವಚನ ನಾವು ಸ್ವೀಕರಿಸುತ್ತೇವೆ.
ಇವತ್ತು ನಾವು ಪ್ರಮಾಣವಚನವನ್ನು ಸ್ವೀಕರಿಸುತ್ತೇವೆ.
ಮುಂದೆ ನಮ್ಮ ಹೋರಾಟ
ಮುಂದೆ ನಮ್ಮ ಹೋರಾಟ ರೈತರ ಪರವಾಗಿ,
ರೈತರ ಪರವಾಗಿ, ರೈತರ ಕಷ್ಟ ನಿಷ್ಠುರಗಳನ್ನು
ರೈತರ ಕಷ್ಟ ನಿಷ್ಠುರಗಳನ್ನು
ಯಾವುದೇ ನಾವು ಹಿಂದು ಮುಂದೆ ನೋಡದೆ
ಯಾವುದೇ ಹಿಂದೆ ಮುಂದೆ ನೋಡದೆ
ನಾವು ರೈತರ ಕೆಲಸಕ್ಕೆ
ನಾವು ರೈತರ ಕೆಲಸಕ್ಕೆ
ಮುಂದೋಡಿಯಾಗಿ ರೈತರ ಕೆಲಸವನ್ನು ನಾವು ಶ್ರದ್ಧೆಯಿಂದ ಕೆಲಸವನ್ನು ಮಾಡುತ್ತೇವೆ.
ಮುಂದೋಡಿಯಾಗಿ ರೈತರ ಕೆಲಸವನ್ನು ನಾವು ಶ್ರದ್ಧೆಯಿಂದ ಕೆಲಸವನ್ನು ಮಾಡುತ್ತೇವೆ.
ಯಾವ ರಾಜಕೀಯ ಅಂಶಕ್ಕೆ, ಯಾವ ರಾಜಕೀಯ ಅಂಶಕ್ಕೆ, ಯಾವ ಪಾರ್ಟಿಯಕ್ಕೆ, ನಾವು ಯಾವ ಪಾರ್ಟಿಯರಲ್ಲ,
ಯಾವ ರಾಜಕೀಯ ಅಂಶಕ್ಕೆ, ಯಾವ ರಾಜಕೀಯ ಅಂಶಕ್ಕೆ, ಯಾವ ಪಾರ್ಟಿಗೆ, ನಾವು ಯಾವ ಪಾರ್ಟಿಯರಲ್ಲ, ಯಾವ ರಾಜಕೀಯರಲ್ಲ,
ಯಾವ ರಾಜಕೀಯರಲ್ಲ, ಎಲ್ಲ ಪಾರ್ಟಿಯಲ್ಲಿ ನಮ್ಮ ರೈತರಿರ್ತಾರೆ.
ಎಲ್ಲ ಪಾರ್ಟಿಯಲ್ಲಿ ನಮ್ಮ ರೈತರಿರ್ತಾರೆ.
ಯಾವುದೇ ಪಾರ್ಟಿಯಲ್ಲಿ ನಮ್ಮ ರೈತರು ಬಂದರು
ಯಾವುದೇ ಪಾರ್ಟಿ ನಮ್ಮ ರೈತರು ಬಂದರು
ಆ ರೈತರಿಗೆ ನಾವು ಕೆಲಸ ಮಾಡಿಕೊಡ್ತೇವೆ
ರೈತರಿಗೆ ನಾವು ಕೆಲಸ ಮಾಡಿಕೊಡುತ್ತೇವೆ ಅಂತ ಹೇಳಿ ಈ ದಿನದಲ್ಲಿ
ಅಂತ ಹೇಳಿ ಈ ದಿನದಲ್ಲಿ ನಮ್ಮ ಕೊಟ್ರೇಶ್ವರದ ಜಾಗದಲ್ಲಿ
ನಮ್ಮ ಕೊಟ್ಟರೇಶ್ವರ ಜಾಗದಲ್ಲಿ ಪ್ರಮಾಣವನ್ನು ಮಾಡಿರುತ್ತೇವೆ.
ಪ್ರಮಾಣವನ್ನು ಮಾಡಿರುತ್ತೇವೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹಸಿರು ಸೇನೆಗೆ, ಹಸಿರು ಸೇನೆಗೆ. ಈಗ ಇವತ್ತಿನ ದಿನ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಸುಂಕದಕಲ್ಲ ಗ್ರಾಮದಲ್ಲಿ ನಮ್ಮ ರೈತರು ನಮ್ಮ ರೈತ ಸಂಘಕ್ಕೆ ಇವತ್ತು ಆಯ್ಕೆ ಆಗಿರ್ತಾರೆ. ಆದ ಕಾರಣ ಇವತ್ತು ನಮ್ಮ ರೈತ ಸಂಘದಲ್ಲಿ ಒಂದು ಸಿದ್ಧಾಂತ ಇದೆ. ಪ್ರತಿಯೊಬ್ಬರು ರೈತರು ಏನೇ ಸಮಸ್ಯೆ ಬಂದರು ಇವತ್ತು ಅವನು ನಮ್ಮ ರೈತಲ್ಲ, ಅವನು ನಮ್ಮನ್ನೆಲ್ಲ ನಿಮ್ಮಲ್ಲ ಅಂತ ಅದು ಏನು ಬರೋದಿಲ್ಲ. ಇವತ್ತು ಯಾರೇ ನಮ್ಮ ರೈತ ಸಂಘಕ್ಕೆ ಗಮನಕ್ಕೆ ಬಂದರೆ ಅವನು ಯಾವುದೇ ಪಾರ್ಟಿಯ ರೈತರಿರಲಿ, ಅವನ ಕಷ್ಟ ಏನು, ಅವನ ನಿಷ್ಠುರ ಏನು ಎಂಬುದು ನಮ್ಮ ರೈತರು ಅವನ್ನ ಸರಿಪಡಿಸೋ ಕೆಲಸ ನಮ್ಮ ರೈತರು ಮಾಡಬೇಕು, ರೈತ ಕಾರ್ಯಕರ್ತರು. ಹಾಗಾಗಿ ಒಂದು ಪಕ್ಷಕ್ಕೆ KCNA ಇರ್ಬೋದು, KB ಇರ್ಬೋದು, ಬೇಕಾದ ಸಮಸ್ಯೆ ನಮ್ಮ ರೈತ ಯಾವ ಸಣ್ಣ ಪುಟ್ಟ ಸಮಸ್ಯೆ ಬಂದ ಬರ್ತವೆ. ಅದು ಏನೇ ಬಂದರೂ ನೀವು ಯಾವ ರಾಜಕೀಯಕ್ಕೂ ಯಾವ MLA ತಕೋ ಹೋಗೋದನ್ನು ಬೇಕಿಲ್ಲ. ಇವತ್ತು ನೀವೇ MLAಗಳು, ಈ ಶಾಲೆ ತಗೊಂಡ್ರೆ ನೀವೇ MLAಗಳು. ಇವತ್ತು ಆ ಪವರ್ ನಿಮ್ಮಲ್ಲಿ ಈಗ ಐತಿ. ನಿಮ್ಮ ಹೆಗಲ ಮ್ಯಾಗ ಯಾವ ಶಾಲೆ ಗೊತ್ತಾ ಆ ಪವರ್ ನಿಮಗೆ ಬಂದತ್ತು. ಇವಾಗ ನೀವು ಹೊಸ್ದಾಗಿ ಹಾಕ್ಯಂದಿರಂತ ನೀವು ಚಿಂತೆ ಮಾಡಬೇಡ್ರಿ. ಬೇಕಾದ ಸಮಸ್ಯೆ ಇರಲಿ,
ಜಾತಿ ನೋಡ್ದೆ ನಾವು ಇದು ಮಾಡೋದು.
ಬೇಕಾದ ಸಮಸ್ಯೆ ಇರಲಿ, ಏನೋ ಸಮಸ್ಯೆ ತಪ್ಪಂದ್ರೆ ನಮ್ಮ ಗಮನಕ್ಕೆ ತರ್ರಿ. ನಿಮಗೆ ಅರ್ಧ ಕಾಲಕ್ಕೆ ನಮ್ಮ ಗಮನಕ್ಕೆ ತರ್ರಿ. ನಮಗೆ ಅರ್ಧದ ಕಾಲಕ್ಕೆ ಜಿಲ್ಲಾ ಸಮಿತಿ ಇರ್ತದೆ, ಜಿಲ್ಲಾ ಸಮಿತಿಯಿಂದ ಬಗ್ಲೂರು ರಾಜ್ಯ ಅಧ್ಯಕ್ಷರು ಇರ್ತಾರೆ. ಹಿಂಗೆಲ್ಲ ಒಂದಕ್ಕೊಂದು ಲಿಂಕ್, ಚೈನ್ ಲಿಂಕ್. ಹಾಗಾಗಿ ಇವತ್ತು ನೀವು ಏನು ಶಾಲೆ ಕೇಳಲ್ಲ, ನೀವು 10 ಮಂದಿ, ನೀವು 10 ಮಂದಿ ನೀವು ಇಡೀ ಊರು ಏನು ಕೆಲಸ ಮಾಡುತ್ತಲ್ಲ ನೀವು 10 ಮಂದಿ ಮಾಡ್ಬೋದು. ಆ ಪವರ್ ನಿಮ್ಮಲ್ಲಿ ಐತಿ.
100 ಮಂದಿ 1000 ಮಂದಿ ಬೇಡ. ಒಂದು ಸಿದ್ಧಾಂತ ನೀವು 10 ಮಂದಿ ಒಗ್ಗಟ್ಟಿದ್ರ ಅಧಿಕಾರಿಗಳು ಅಲಬಲಬ ಒದರ್ಬೇಕು ಆ ನಮೂನೆ ಯಾಕತ್ತ. ಇದ್ರ ಬಗ್ಗೆ ನೀವು ಯೋಚನೆ ಮಾಡೋಂಗಿಲ್ಲ. ಮುಂದೆ ಯಾವ ರಾಜಕೀಯ ಅದಕ್ಕೂ ನೀವೇನು ಇನ್ವಾಲ್ವ್ ಆಗಂಗಿಲ್ಲ. ಎಲೆಕ್ಷನ್ ಬಂತ ಎಲೆಕ್ಷನ್ ನಿಮ್ಮೂರು ನಿಮ್ಮ ಗ್ರಾಮದಲ್ಲಿ ಏನು ಪದ್ಧತಿ ಐತೆ ನೀವು ಅನನುಕೂಲ ನೀವು ಎಲೆಕ್ಷನ್ ಮಾಡ್ಕೊಂಡ್ರೆ ನಿಮ್ಗೆ ಸಂಬಂಧ ಇಲ್ಲ, ನಾವೇನು ಓಟ್ಯಾರಲ್ಲ. ಆ ಥರದಿಂದ ನೀವು ಎಲೆಕ್ಷನ್ ಬಂದಾಗ 10ಕ್ಕೆ 4 ಮಂದಿ 4 ಮಂದಿ ಆಗ್ಬಿಟ್ಟು ದಯವಿಟ್ಟು ನೀವೆಲ್ಲರೂ ಹೊಂದಿಕೆಯಾಗಿ ನೀವು ಯಾವ ಪಾರ್ಟಿಗೆ ಯಾಕಂದ್ರೆ ಕೊಟ್ಟಾಗ ಅದಕ್ಕೆ ಸಂತೋಷ. ಹಾಗಾಗಿ ನೀವೆಲ್ಲರೂ ಹೊಂದಾಣಿಕೆ ಇರಬೇಕು. ಹೊಂದಾಣಿಕೆ ಇದ್ರೆ ಮಾತ್ರ ಏನು ಮಾಡೋಕೆ ಚಂದ, ಯಾವ ಅಧಿಕಾರ ಆದರೂ ಮಾತು ಕೇಳ್ತಾರೆ. ದಯಮಾಡಿ ನೀವೆಲ್ಲ ಹೊಂದ್ಕೊಂಡು ಹೋಗ್ಬೇಕಂತ ಹೇಳಿ ಇವತ್ತು ನಾವು ನಿಮ್ಮೆಲ್ಲರಿಗೂ ಕಳೆಕಳೆಯಿಂದ ಕೇಳಿಕೊಳ್ತಾ ಇದ್ದೀನಿ. ಎಲ್ಲರೂ ಹೊಂದಿಕೆಯಾಗಿ ಹೋಗ್ಬೇಕಂತ ಇದೆ ಸಾಕು. ನಾಲ್ಕು ಮಾತು ಮಾತಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.